Okay, P S I and K S K S main ಸಿಲೆಬಸ್ನ prepare ಆದ್ರಿ ಅಂದ್ರೆ ನೀವು ಚೆನ್ನಾಗಿದೆ ಸಿಲೆಬಸ್, ಒಂದು ಹನ್ನೆರಡು ಪುಟದ ಸಿಲೆಬಸ್ ಅದು. ಪಿ ಎಸ್ ಐಯಲ್ಲಿ ಒಂದು ಐವತ್ತು ಪರ್ಸೆಂಟ್ ಕವರ್ ಆಗುತ್ತೆ, ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಅದರಲ್ಲೇ ಬಂದ್ಬಿಡುತ್ತೆ. ಯಾಕಂದರೆ ಅಲ್ಲೂ ಹಿಸ್ಟ್ರಿ ಇದೆ, ಅಲ್ಲೂ ಎಕಾನಮಿ ಇದೆ, ಅಲ್ಲೂ ಪಾಲಿಟಿ, ಅಲ್ಲೂ ಜಾಗ್ರಫಿ, ಸೈನ್ಸ್ ಎಲ್ಲ ಇದೆ. ಹಾಗಾಗಿ ಅದೆರಡು ತುಂಬ ಡಿಸ್ಟೆನ್ಸ್ ಅನ್ನೋಂಗಿಲ್ಲ ಈಗ, because K S ಅಲ್ಲಿ ಆಪ್ಷನಲ್ ಸಬ್ಜೆಕ್ಟ್ ಇಲ್ಲ. ಅಲ್ಲೂ ಜಿ ಕೆ, ಇಲ್ಲೂ ಜಿ ಕೆ. ಅಲ್ಲಿ ಸ್ವಲ್ಪ ರೈಟಿಂಗ್ ಲೆವೆಲ್ ಇರುತ್ತೆ, ಇಲ್ಲಿ ಲೋಯರ್ ಲೆವೆಲ್ ಇರುತ್ತೆ ಅಷ್ಟೇ. ಎಸ್, ಬಟ್ ನಾನು ಹೇಳೋದಿಷ್ಟೇ, ನೀವು U P S C prepare ಆಗ್ತಿದ್ದೀರಿ ಅಂದರೆ ಫಿಫ್ಟಿ ಪರ್ಸೆಂಟ್ ಇಂಗ್ಲೀಷ್ ಮೆಟೀರಿಯಲಿಗೆ ರೆಡಿ ಇರಬೇಕು. ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಮೆಟೀರಿಯಲ್ಲೇ ಹೋಗ್ತೀವಿ ಅಂತ ಅಂದರೆ that's not possible, because ethics ಬಂದಿದೆ ಕನ್ನಡದಲ್ಲಿ, ಆರ್ಟ್ ಆ್ಯಂಡ್ ಕಲ್ಚರ್ ಆಗಲಿ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಆಗಲಿ ಕನ್ನಡದಲ್ಲಿ ಸಿಗಲ್ಲ. ಈವನ್ ಟುಡೇ ಇಂಗ್ಲೀಷಲ್ಲಿ ಡಿಪೆಂಡ್ ಇದ್ದೀವಿ. ನಿಯರ್ ಬೈ ಒಂದಿಷ್ಟು ಹೆಲ್ಪ್ ಮಾಡ್ತವೆ, ನೂರಕ್ಕೂ ನಲ್ವತ್ತು ಮಾರ್ಕ್ಸ್ ಕೊಡುತ್ತೆ ಅನ್ನೋ ಬುಕ್ಗಳು ಇದಾವೆ. ಯು ಪಿ ಎಸ್ ಸಿ ಕನ್ನಡದಲ್ಲಿ ಮಾಡ್ಬೋದು ಅಂತ ಯಾವ್ದಾದ್ರು ಕಾನ್ಸೆಪ್ಟ್ ಇದ್ರೆ ಹೇಳ್ತೀನಿ. ಯು ಪಿ ಎಸ್ ಸಿ ಅಂದ್ರೆ I A S, ನೀವು ಪೋಸ್ಟಿಂಗ್ ಆದರೆ ಯಾವುದೋ ರಾಜ್ಯದಲ್ಲಿ ಆಗ್ತಿರ್ತೀರಿ. ನೀವು ಇಂಗ್ಲೀಷ್ ಬರ್ತಾ ಬರಲ್ಲ ಅನ್ನೋ ಭಯ ಬಿಟ್ಬಿಡ್ರಿ. ಈಗ ಹರಿಬಾಬು ಸರ್ ಹೇಳಿದ್ರಲ್ಲ, ಇಂಗ್ಲೀಷ್ ಮೆಟೀರಿಯಲ್ ಓದೋಕೆ ಸ್ಟಾರ್ಟ್ ಮಾಡ್ರಿ, ಇಂಗ್ಲೀಷ್ ವಿಡಿಯೋಸ್ ನೋಡೋಕೆ ಸ್ಟಾರ್ಟ್ ಮಾಡ್ರಿ. ವಿತಿನ್ ಎ ಮಂತ್ ನಿಮಗೆ ಇಂಗ್ಲೀಷ್ ಒಂದಷ್ಟು ತಲೆಗೆ ಬರೋಕ್ಕೆ ಸ್ಟಾರ್ಟ್ ಆಗತ್ತೆ. ಅದನ್ನ ನೀವು ಕನ್ನಡದಲ್ಲೇ ನೋಟ್ಸ್ ಮಾಡ್ಕೋಬೋದು. ಯು ಪಿ ಎಸ್ ಸಿ ಕನ್ನಡದಲ್ಲಿ ಮಾಡಿದೀವಿ ಅಂತ ಹೇಳ್ತಾರಲ್ಲ, ಅವ್ರು ಮ್ಯಾಕ್ಸಿಮಮ್ ಪೀಪಲ್ ಇಂಗ್ಲೀಷಲ್ಲಿ ಓದ್ಕೊಂಡು ನೋಟ್ಸ್ ಕನ್ನಡದಲ್ಲಿ ಮಾಡ್ಕೊಂಡಿರ್ತಾರೆ. ನೀವು ಯು ಪಿ ಎಸ್ ಸಿ ಬರೆಯೋರು ನಿಮ್ಮ ತಲೆಯಲ್ಲಿ ನನಗೆ English A B C D ಬಿಟ್ಟು ಇನ್ನೊಂದು ಬರೋದಲ್ಲ, ನಾನು ಪಾಸ್ ಮಾಡ್ತೀನಿ ಅನ್ನೋ ತಲೆಯಿಂದ ತೆಗೆದ್ಬಿಡ್ರಿ. Because ಅಲ್ಲೊಂದು ಮಿನಿಮಮ್ ಪೇಪರ್ ಪಾಸ್ ಮಾಡಬೇಕು, ಜೊತೆಗೆ ಮೆಟೀರಿಯಲ್ ಸ್ವಲ್ಪ ಇಂಗ್ಲೀಷಲ್ಲಿ ರೆಡಿ ಆಗಬೇಕು. ಓಕೆ, ಈಗ ಯು ಪಿ ಎಸ್ ಸಿನಲ್ಲಿ ಆಪ್ಷನಲ್ ಒಂದೇ ಇದೆ, ಸಿಂಗಲ್ ಆಪ್ಷನಲ್. ನೀವು ಆರ್ಟ್ಸಾ ಸೈನ್ಸಾ? ಆರ್ಟ್ಸು. ಆರ್ಟ್ಸ್ ಅವ್ರು ಅಂದರೆ ಇನ್ನೇನು ಚಾಯ್ಸ್ ಮಾಡ್ತೀರಿ ನೀವು? ಇದೇ ಹಿಸ್ಟ್ರಿ, ಪಾಲಿಟಿ, ಜಾಗ್ರಫಿ, ಎಕಾನಮಿ ಇವೆಲ್ಲೇ ಹೋಗ್ತೀರಿ. ನೀವೇನು ಸೈನ್ಸು, ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ ಹೋಗಲ್ಲ. ಬಟ್ ಸಾಮಾನ್ಯವಾಗಿ U P S C suggest, ನನ್ನಲ್ಲ ನಂತರದವ್ರು ಭಾಳ ಜನ ಸಜೆಸ್ಟ್ ಮಾಡೋದು, ಕರ್ನಾಟಕದ ಹುಡುಗರು better to go Kannada literature ಅಂತ ಹೇಳ್ತಾರೆ. ಒಂದು ಆಪ್ಷನ್. ನಿಮಗೆ ಕನ್ನಡ ಲಿಟ್ರೇಚರ್ ಆಗದೇ ಇಲ್ಲಪ್ಪ ನಮಗೆ ಅಂತ ಅಂದರೆ go for public administration, geography. ನಿಮ್ಮ ಇಷ್ಟ ಅದು, ನಿಮ್ಮ ಇಷ್ಟದ ಮೇಲೆ ಡಿಸೈಡ್ ಮಾಡಬೇಕು. ಬಟ್ ಮ್ಯಾಕ್ಸಿಮಮ್ ಹುಡುಗರು ಕನ್ನಡ ಲಿಟ್ರೇಚರ್ ಯಾಕೆ ಚಾಯ್ಸ್ ಮಾಡ್ತಾರೆ ಅಂದರೆ ಕನ್ನಡಿಗರೇ ವ್ಯಾಲ್ಯೂಯೇಷನ್ ಮಾಡ್ಬೇಕು ಅದನ್ನ. ಕನ್ನಡಿಗರು ಕೂತಾಗ ಹಮಾರ ಆದ್ಮಿ ಅಂತ ಫೀಲ್ ಇರುತ್ತೆ, ನಮ್ಮ ಹುಡುಗರು ಅಂತ. ನಮ್ಮ ಹುಡುಗರು ಫೀಲ್ ಇದ್ದಾಗ ಸ್ವಲ್ಪ ಲಿಬ್ರಲ್ ಇರುತ್ತೆ ಅಂತ. ಅದೇನು ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಬಟ್ ರಿಸಲ್ಟ್ ಬಂದಾಗ ನೋಡ್ತೀವಿ ಕರ್ನಾಟಕದಿಂದ ಇಪ್ಪತ್ತು ಹುಡುಗರು I A S K I P S pass ಮಾಡಿದ್ರಲ್ಲಿ fifty percent ಹುಡುಗರದ್ದು subject Kannada literature ಆಗಿರತ್ತೆ. ಮತ್ತೆ ಎಲ್ಲರೂ ಅದೇ ತಗೋಬೇಕು ಅಂತ ಹೇಳ್ತಾ ಇಲ್ಲ ನಾನು. ನಿಮಗೆ ಜಾಗ್ರಫಿ ಹುಚ್ಚಿಡ್ದಿದೆ ಅಂತ ಅಂದ್ರೆ ಜಾಗ್ರಫಿ ಬಿಡಬಾರ್ದು.
ಪೊಲಿಟಿಕಲ್ ಸೈನ್ಸ್ ಹುಚ್ಚಿಡ್ದಿದೆ ಅಂದರೆ ಪೊಲಿಟಿಕಲ್ ಸೈನ್ಸ್ ಬಿಡಬಾರ್ದು. ನಿಮಗೆ ಒಂದು ಆರ್ಟ್ ಸಬ್ಜೆಕ್ಟಲ್ಲಿ ಸೈನ್ಸ್ನವ್ರಿಗೆ ಹೇಳ್ತಿದ್ದೀನಿ, ಸರ್ ನನಗೆ ಸೈನ್ಸ್ ಹುಚ್ಚಿಡ್ದಿದೆ, ನಾನು ಮ್ಯಾಥಮೆಟಿಕ್ಸ್ ಚೆನ್ನಾಗಿದೆ ಅಂತೇಳಿ ನೀವು ಮ್ಯಾಥ್ಸ್ ತಗೊಳಕ್ ಹೋಗಬಾರ್ದು, ನೀವು ಫಿಸಿಕ್ಸ್ ತಗೊಳಕ್ ಹೋಗಬಾರ್ದು. ರಿಸಲ್ಟ್ ಹೆಂಗಿದೆ ಅಂದರೆ ಒನ್ ಪರ್ಸೆಂಟ್ಗಿಂತ ಕಡಿಮೆ ಇರುತ್ತವು ಫಿಸಿಕ್ಸು ಅವೆಲ್ಲ. Even M B B S doctor ಕೂಡ ಸೆಲೆಕ್ಟ್ ಮಾಡೋ ಸಬ್ಜೆಕ್ಟ್ ಯಾವುದು ಅಂತ ಅಂದರೆ ಮೆಡಿಸಿನ್ ತಗೊಳ್ಳಲ್ಲ ಅವರು, ಕನ್ನಡ ಲಿಟ್ರೇಚರ್ ತಗೋತಾರೆ. ಹಾಗಾಗಿ ನೀವು ಯಾವುದೇ ಸಬ್ಜೆಕ್ಟ್ ಚಾಯ್ಸ್ ಮಾಡೋ ಮುಂದೆ ಸಿಂಪಲ್, ನೀವು ಯಾವ ಸಬ್ಜೆಕ್ಟ್ ಇಷ್ಟು ತಗೋಬೇಕು ಅಂತ ಇದ್ದೀರಾ ಅದ್ರ ಓಲ್ಡ್ ಕ್ವಶನ್ ಪೇಪರ್ ತಗೊಳ್ರಿ, ಆ ಪ್ರಶ್ನೆಗಳು ನೋಡ್ರಿ, ಅವೇನಾದ್ರೂ ಸ್ವಲ್ಪ ನಿಮ್ಮ ಹಾರ್ಟಿಗೆ ಬುದ್ಧಿಗೆ ಟಚ್ ಆಗ್ತಾ ಇದ್ರೆ ಮುಂದುವರಿಬೋದು. ಸಂಬಂಧನೇ ಇಲ್ಲ ಅಂತಂದ್ರೆ ಹಾಳಾಗಿ ಹೋಗ್ಬಿಡ್ತೀರಾ. ನಾನು ಹಿಸ್ಟ್ರಿ ಎಮ್ ಎ ಫಸ್ಟ್ ಮಾಡಿದ್ದು, ಕೆ ಎಸ್ ಅಲ್ಲಿ I S ಅಲ್ಲಿ ಹಿಸ್ಟ್ರಿ ಆಪ್ಷನ್ ತಗೊಂಡ್ಬಿಟ್ಟಿದ್ದೀನಿ. ತಗೊಂಡು ಮೇನ್ಸ್ ಎಕ್ಸಾಮ್ ಆಗೋವರೆಗೂ ಪೇಪರು ನೋಡಿಲ್ಲ, ಏನೂ ಇಲ್ಲ. ಮೇನ್ಸ್ಗೆ ಹೋದಾಗ ಗೊತ್ತಾಗುತ್ತೆ ಅವ್ರು ಕೇಳೋ ಪ್ರಶ್ನೆಗೂ ನನಗೂ ಸಂಬಂಧನೇ ಇಲ್ಲ. ನೆಕ್ಸ್ಟ್ ಅಟೆಂಪ್ಟ್ಗೆ ಚೇಂಜ್ ಸಬ್ಜೆಕ್ಟು. ಹಿಂಗೆ ಚೇಂಜ್ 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 ಮಾಡೋ ಬದಲು ಅಬ್ಯುಂಡೆನ್ಸ್ ಮೆಟೀರಿಯಲ್ ಅವೈಲೇಬಲ್ ಇದೆ. ನೀವು ಯಾವ್ದು ತಗೋಬೇಕು ಅಂತ ಇದ್ದೀರಾ ಫಸ್ಟ್ ಅದ್ರದ್ದು ಒಂದು ಹತ್ತು ಪೇಪರ್ ಓಲ್ಡ್ ನೋಡ್ಕೊಳ್ರಿ. ಅದಕ್ಕೂ ನಿಮಗೂ ಮ್ಯಾಚ್ ಆದರೆ ಮುಂದುವರಿತೀರಾ, ಮ್ಯಾಚ್ ಆಗಿಲ್ಲ ಅಂದರೆ ನೀವು ಹೊಸದು ಒಂದು ಚಾಯ್ಸ್ ಥಿಂಕ್ ಮಾಡಬೇಕು. ಒಂದು ವಾರ ಬೇಕಾದ್ರೆ ಟೈಮ್ ತಗೊಳ್ರಿ ನೀವು ಮೇನ್ಸ್ ಆಪ್ಷನ್ ಸೆಲೆಕ್ಟ್ ಮಾಡೋಕ್ಕಂತಾನೆ. ಬೇಕಿದ್ರೆ ಎಕ್ಸ್ಪರ್ಟ್ಗಳ ಜೊತೆ ಮಾತಾಡ್ರಿ, ನಮ್ಮಂಥವ್ರ ಜೊತೆ ಇನ್ನೊಬ್ಬರ ಜೊತೆ ಮಾತಾಡಿ, ನಿಮ್ಮ talent and main subject match ಆಗಬೇಕು. ವಿತೌಟ್ ಮ್ಯಾಚ್ ಅಲ್ಲಿ ಫ್ಲಾಪ್ ಆಗ್ತೀರಾ.